ಮಳವಳ್ಳಿ ತಾಲೂಕಿನ ಹೊಸದೊಡ್ಡಿ ಬಳಿ ಇರುವ ಸುಳ್ಳಿಕಟ್ಟೆ ಕೆರೆಗೆ ನೀರು ತುಂಬಿಸುವಂತೆ ಆಗ್ರಹಿಸಿ ಕೆರೆ ಅಂಗಳದ ಬಳಿ ಹೊಸದೊಡ್ಡಿ ಹಾಗೂ ಸುತ್ತಮುತ್ತ ಗ್ರಾಮಗಳ ರೈತರು ಜಾನುವಾರುಗಳ ಸಮೇತ ಪ್ರತಿಭಟನೆ ನಡೆಸಿದರು. ಬೆಳಿಗ್ಗೆ ತಮ್ಮ ಕುರಿ, ಮೇಕೆ, ಹಸುಗಳ ಸಮೇತ ಆಗಮಿಸಿದ ರೈತರು ಕೂಡಲೇ ಕೆರೆಯನ್ನು ತುಂಬಿಸುವಂತೆ ಆಗ್ರಹಿಸಿ ಘೋಷಣೆಗಳನ್ನು ಕೂಗಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈ ವೇಳೆ ಮಾತನಾಡಿದ ಯುವ ಮುಖಂಡ ಪಂಡಿತಹಳ್ಳಿ ಶಿವಕುಮಾರ್ ಕಾಳೇಗೌಡ ಅವರು, ಸುಳ್ಳಿಕಟ್ಟೆ ಕೆರೆ ಹೊಸದೊಡ್ಡಿ, ದಾಸನದೊಡ್ಡಿ, ಪಂಡಿತಹಳ್ಳಿ, ಮಂಚನಹಳ್ಳಿ ಗ್ರಾಮಗಳ ರೈತರ ಜನ ಜಾನುವಾರುಗಳು ಕುಡಿಯುವ ನೀರಿನ ಜೀವನಾಧಾರವಾಗಿದೆ. ಸದರಿ ಕೆರೆ ಮಳೆಯಿಲ್ಲದೆ ಒಣಗಿ ಹೋಗಿ 6 ತಿಂಗಳೇ ಕಳೆದಿದ್ದು, ಸದರಿ ಕೆರೆಗೆ ಶಾಸಕ ಪಿಎಂ ನರೇಂದ್ರಸ್ವಾಮಿ 3 ಬಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ವೇಳೆ 4-5 ಗ್ರಾಮಗಳ ಜನ ಜಾನುವಾರುಗಳ ಜೀವನಾಡಿಯಾದ ಈ ಕೆರೆಯನ್ನು ತುಂಬಿಸುವಂತೆ ಮಾಡಿದ ಮನವಿಗೆ ಸ್ಪಂದಿಸಿ ಕೂಡಲೇ ಕೆರೆ ತುಂಬಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಕೆರೆಗೆ ನೀರು ತುಂಬಿಸಲು ಕೆರೆಗಳು ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ನರೇಂದ್ರ ಸ್ವಾಮಿ ಅವ್ರಿಗೆ ನಾನು ಹೇಳ್ತಾ ಇರೋದು ಏನಂದರೆ, ನಮ್ಮ ಸುಖ ಮಕ್ ನೀವು ಏನೂ ಕೊಡಬೇಡಿ, ನಿಮ್ಮ ಪಾದ ಸಂದರ್ಶನದಿಂದ ಈ ಮೂಗ್ ಪ್ರಾಣಿಗಳಿಗೆ ನಮಗೆ ಈ ಕೆರೆಗೆ ನೀರು ತುಂಬಿಸ್ಕೊಟ್ಬಿಡಿ ಅಷ್ಟೇ ನನ್ನ ಬಡತನದ ಸ್ಥಿತಿ ಹೇಳ್ತಾ ಇರೋದು. ಈ ಪ್ರಜೆಗಳೆಲ್ಲ ಹೆಂಗೋ ಕಾಲ ಕಳ್ಕೊಂಡು ನಾಲ್ಕು ನಾಲ್ಕು ಮರಿ ಕುರಿ ಮಡಿಕಂದವ್ರೆ, ಎಲ್ಲೂ ನೀರಿಲ್ಲ. ಹತ್ತಳ್ಳಿಯಲ್ಲಿ ಮೂರ್ನಾಲ್ಕು ಹಳ್ಳಿ ನೀರಿಲ್ಲದೆ ಇದ್ದ ಪಕ್ಷದಲ್ಲಿ ಮನೆಯಿಂದ ತಕೊಂಬಂದು ನಾವು ಕುಡ್ಕತ್ತೀವಿ, ಪ್ರಾಣಿಗೆ ಮಾತ್ರ ನೀರಿಲ್ಲ. ತಾವು ಬಿಟ್ಕೊಡ್ಬೇಕು ಅಂತ ದಯವಿಟ್ಟು ನಿಮಗೆ ನಮಸ್ಕಾರ ಮಾಡ್ತೀನಿ.
ಪ್ರತಿಭಟನೆಯಲ್ಲಿ ಗ್ರಾಮದ ಮುಖಂಡರಾದ ರವಿ, ಶಿವಕುಮಾರ್, ಕೆಂಚಪ್ಪ, ಮಹದೇವಯ್ಯ, ಶಿವನಂಜಯ್ಯ ಮತ್ತಿತರರು ಪಾಲ್ಗೊಂಡಿದ್ದರು.